ಪಾಪ ಇವ್ರನ್ನ ಅಕ್ಕನ ನೋಡಿದ್ರ ಅಯ್ಯೋ ಅನಸ್ತತಪ್ಪ. ಯಾರಿಗೂ ಇಂಥ ಕಷ್ಟ ಬರ್ಬಾರ್ದಲ್ ಬೇವ. ತಾಯಿ ಮಕ್ಳು ದೂರ ಇರೋದಂದ್ರೆ ಎಷ್ಟು ಕಷ್ಟ ಅಲ್ ಬೇವ.
ಹಂಗಪ್ಪ, ತಾಯಿ ಮಕ್ಕಳು ಬಾಂಧವ್ಯನ ಹಂಗೆಪ್ಪ.
ನನಗೆ ಮೊದ್ಲಿಕ್ಕೆ ಏನು ಅನಿಸ್ತಿದ್ದಿಲ್ಲ. ನಮ್ ರೇಣವ್ನ ಯಾವಾಗ ಲಗ್ನ ಮಾಡ್ಕೊಟ್ವಿ ಅವತ್ತ ನಾವ್ ಆಕಿನ್ ಬಿಟ್ಟು ಬರ್ಬೇಕಾದ್ರ ಅಳಾಕತ್ಲಲ್ಲ, ನನಗ ಅವತ್ತ ಭಾಳ ಸಂಕಟ ಆತ್ ಬೇವ. ಮಕ್ಕಳನ್ನ ಬಿಟ್ಟಿರೋದು ಎಷ್ಟು ಕಷ್ಟ ಅಂತ ಅವತ್ತ ಗೊತ್ತಾತ್ ನೋಡ್ ಬೇವ.
ಹಂಗಯ್ಯಪ್ಪ, ಪಾಪ ಅದ ಸಂಕಟದಾಗ ಹೆಣ್ಮಳ ಹಂಗತಿ ಆಗೈತಿ ಯಪ್ಪ. ವಿಧಿ ಅನ್ನೋದೈತಲ್ಲಪ್ಪ, ಯಾರ್ಯಾರನ್ನ ಏನೇನು ಆಟ ಆಡ್ಸತ್ತೋ ಆ ಶಿವನ ಬಲ್ಲಪ್ಪ. ಆ ಆ ಶಿವ ಯಾರ್ಯಾರನ್ನ ಏನೇನು ಆಟ ಆಡಿಸ್ತಾನನ್ನಪ್ಪ ಯಪ್ಪ. ಮ್ಯಾಕ್ ಕುಂತ್ಕೊಂಡು ನಾವು ಪಾತ್ರಧಾರಿಗಳು ಅಷ್ಟ.
ಏನಾರ ಯಾಕಾಗೋಲ್ದಕ್ ಬೇವ. ತಾಯಿ ಮಕ್ಕಳನ್ನ ಒಂದ್ ಮಾಡ್ಲೇಬೇಕು.
ನಮ್ಮ ಪಾರವ ವಯಸ್ಸಿನಾಗಟ್ಟ ಸಣ್ಣಕ್ಕೆಪ್ಪ, ಆದ್ರೆ ಆಕಿ ಬುದ್ಧಿ ಭಾಳ ದೊಡ್ಡದಪ್ಪ. ಒಮ್ಮೆಮ್ಮೆ ನಮಗ ಮಾತಿನ ಜೂಲಿ ಹತ್ತಂಗಿಲ್ಲ, ಅಷ್ಟು ಜೂಲಿ ಹಿಡಿದು ಮಾತಾಡ್ತಾಳ ನೋಡಕ್ಕಿ.
ಹೌದು ಬೇವ, ಆ ಹಂತಾಕಿನ್ನ ಮಗಳಾಗಿ ಪಡ್ದಿವಲ್ಲ, ನಾವು ಭಾಳ ಪುಣ್ಯವಂತರು.
ಎಲ್ಲಾರು ಆಕಿ ಬಗ್ಗೆ ಎಷ್ಟು ಮಾತಾಡ್ಕೊಂತಾರಪ್ಪ. ಮುಂದೊಂದು ದಿನ ನೋಡಕಂತೆ ಆಕಿದ ಭಾಳ ಬಂಗಾರ ಆಗತ್ತ. ಅಷ್ಟೂರು ನಿಂತ್ಕೊಂಡು ನೋಡ್ಬೇಕು, ಬಾಯಿ ಮ್ಯಾ ಬಳ್ಳಿ ಇಟ್ಕೊಂಡು ಹಂಗತಿ ಆಗತ್ತ ಆಕಿ ಜೀವನ. ಈ ಸಣ್ಣ ಬುದ್ಧಿ ಮಾಡ್ಕೊಂಡು ಜೀವನ ಪರ್ಯಂತ ಸಣ್ಣರಾಗೆ ಹೋಗ್ತಾರ ಯಪ್ಪ. ಈ ದೊಡ್ಡ ಬುದ್ಧಿಯರು ಇರ್ತಾರಲ್ಲ, ಅವಕ್ಕ ಒಂದಿಟ್ಟು ಕಷ್ಟ ಬಹಳ. ಆದ್ರ ಅವರು ದೊಡ್ಡರಾಗೇ ಉಳ್ಕೊಂತಾರ. ಈಗ ಪಾಂಡವ್ರನ್ನ ಕೌರವ್ರನ್ನ ನೋಡ್ತೀವಲ್ಲಿಪ್ಪ, ಏನು ಪಾಂಡವ್ರನ್ನ ಪೂಜಿಸ್ತೀವ ಏನು ಕೌರವ್ರನ್ನ ಪೂಜಿಸ್ತೀವಪ್ಪ?
ಕೌರವ್ರನ್ನ ಬೈತೀವಿ, ಪಾಂಡವ್ರನ್ನ ಪೂಜಿಸ್ತೀವಿ.
ಅದ ಒಳ್ಳೆತನಕ್ಕ ಇರೋ ಶಕ್ತಿ. ಈಗ ಏನ್ ಮಾಡ್ತಾವು, ಕಾಲಂದಟ ನೋಡ್ಕೊಂಡು ಹೋಗ್ಬಿಡ್ತಾವು. ತಮ್ಮ ತಮ್ಮ ಸ್ವಾರ್ಥಕ್ಕೆ ಬಡ್ಕೊಂಡು ಸಾಯ್ತಾವ ಒಟ್ಟು. ಸ್ವಾರ್ಥ ಮಾಡಿ ಏನು ಗಳಿಸಿ ಹೋಗಿದ್ದಾವಯ್ಯಪ್ಪ. ನೋಡಿ ಈಗೀಗ ಅನ್ಯಾಯ ಮಾಡ್ದ ಆಕಿ, ಆಕಿದ ಆಕಿದ್ನ ಸಗಣಿ ತಿನ್ನಕತ್ತಾಳಂತ ನೋಡು. ಆಕಿರ ಚಂದಾಗಿರ್ಬೇಕಿಲ್ಲ. ಆಕಿಗೂ ಲಕ್ವ ಹೊಡೆದತ್ತಂತ. ಲಕ್ವ ಹೊಡೆದು ಹಾಸಿಯ ಬಿದ್ದಾಳಂತ ನೋಡು. ಒಬ್ರು ಒಂದು ರೊಟ್ಟಿ ಹಾಕಿದಾಗ ತಿನ್ನುವಂಗ ದೇವ್ರು ಇಟ್ಟು ಬಿಟ್ಟೆಪ್ಪ. ಇದು ಕಾಲಚಕ್ರ. ಇವತ್ತ ನಾನು ನಿನಗೆ ಮಾಡಿದ್ನಿಲ್ಲ ಪಾಪನ, ಇನ್ನೊಂದು ಸ್ವಲ್ಪ ದಿನಕ್ಕೆ ಅದನ್ನ ನಾನು ಅನುಭವಿಸಬೇಕೆಪ್ಪ. ಕಾಲ ಅನ್ನೋದು ಯಾರನ್ನೂ ಬಿಟ್ಟಿಲ್ಲ. ಅಂದಂಗ ಇವರು ಸರೋಜಿಯರ್ ಫೋನ್ ಹಚ್ಚಿದ್ರನ, ಹೋಯ್ ಮುಟ್ಟಿದ್ರಂತಾನೆಪ್ಪ?
ಹೋಗಿ ಮುಟ್ಟಿದ್ರಂತ.
ನಮ್ಮ ರೇಣಕ್ಕೆ ಹೆಂಗೈತೇನ? ನಾನು ಬಾ ಅಂದ್ರೆಪ್ಪ, ಇವು ಮನ್ಯಾಗ ನೋಡ್ತಿಲ್ಲ, ಇವು ರಾಧವ ಒಂದು ನಮೂನಿ ಮಾಡ್ತತೆ ಎಲ್ಲ ನಮ್ಮ ಪಾರವನ್ ಮ್ಯಾಗ ಹೊರಿ. ಅದಕ್ಕೆ ಇಲ್ಲವ ನೀವು ಹೋಗ್ಬರ್ರಿ ಮತ್ತೆ ಹೋಗ್ಬರು ಅಂತ ಅಂತ ಹೇಳಿದೆ ನಾನು. ಆದ್ರೆ ನೀನಾರು ಹೋಗ್ಬೇಕಿತ್ತಪ್ಪ.
ಏ ಅವ್ರು ಅಡ್ನಾಡಿದಾರ ಬೇ, ಅವ್ರ ಮನ್ಯಾಗ ಸುದ್ದಿಲ್ಲ ನಮ್ಗೆ. ಅದಕ್ಕೆ ಅವ್ರನ್ನ ಕಂಡ್ರೆ ಆಯ್ ಬರಂಗಿಲ್ಲ. ಮತ್ತ ಅವ್ರು ಏನಾರ ಒಂದ್ ಅನ್ಬೇಕು, ನಾನು ಏನಾರ ಅನ್ಬೇಕು. ನಾವು ಮೊದ್ಲೇಕ ತಿರ್ಶೆಟ್ಟಿ ನನ್ನ ಮಗ, ನಾನು ನಾ ಯಾರ ಮಾತು ಕೇಳವಲ್ಲ. ಸುಮ್ ನಾವು ಜಗಳಕ್ಕೆ ಮೂಲ. ಅವ್ರು ಏನಾರ ಅಂದ್ರೆ ನಮ್ಗೆ ತಡ್ಕೊಳಕ್ಕೂ ಆಗಂಗಿಲ್ಲ, ಅದಕ್ಕೆ ಹೋಗ್ಲಿಲ್ವ ನಾನು.
ಬರ್ರಿ ಸರ.
ಓ ಬರ್ರಿ.
ಸರ ಅಲ್ಲಿ ನೋಡ್ರಿ.
ಅವ್ವ, ಯವ್ವ, ಯವ್ವ, ಈ ಪಾಪಿ ಮಗ ಬಂದೀನಿ ನೋಡು, ನೋಡ್ಬೇ ಯವ್ವ. ಯವ್ವ ಯವ್ವ, ಹೆಂಗದಿ ಬೇ? ನಾನು ಏನು ತಪ್ಪು ಮಾಡೀನಿ ಅಂತೇಳಿ ನನಗೆ ನನ್ನ ತಪ್ಪಿನ ಅರಿವು ಆತ್ ಬೇ ಯವ್ವ. ನನಗೆ ಕ್ಷಮಿಸ್ಬೇ ಯವ್ವ. ನಾನು ನಿನ್ನ ಮಲ್ಲಪ್ಪ ಬಂದೀನಿ ಬೇ ಯವ್ವ, ಮಾತಾಡ್ಸ್ಬೇ ಯವ್ವ.
ಅಯ್ಯೋ ಯಾರು ಯಪ್ಪ ನೀನು, ಯಾಕೆ ಅಳಕತ್ತಿ? ಅಳಬೇಡಪ್ಪ, ಸಮಾಧಾನ ಮಾಡ್ಕೊ. ಪಾಪ ಅವು ಅಂತ ಅಳಕತ್ತಿಯಲ್ಲೇ ಯಪ್ಪ. ಯಾಕ ನಿಮ್ಮವ್ವ ಏನಾಗಿತ್ತಯ್ಯಪ್ಪ? ನನ್ನಂಗ ಇಲ್ಲ ನಿಮ್ಮವ್ವ. ನೋಡಪ್ಪ, ವಿಧಿ ಅನ್ನೋದು ಯಾರ್ಯಾರನ್ನ ಏನೇನು ಮಾಡ್ತಾನೆಪ್ಪ ತಮ್ಮ. ಅಳಬೇಡ, ಸಮಾಧಾನ ಮಾಡ್ಕೊ.
ಅಯ್ಯೋ ದೇವ್ರೇ, ಯವ್ವ, ನಾನು ನಿನ್ನ ಮಲ್ಲಪ್ಪ ಬೇ, ಮಲ್ಲಪ್ಪ ಬಂದೀನಿ ನೋಡ್ಬೆ, ಮಾತಾಡ್ಸ್ಬೇ ಯವ್ವ ನನ್ನ. ಯವ್ವ, ನಾನು ನಿನ್ನ ಮಲ್ಲಪ್ಪ ಬೇ.
ತಾಯಿ ಕಳ್ಕೊಂಡಾಗ ಎಲ್ಲರಿಗೂ ಇಷ್ಟ ದುಃಖ ಆಗುತ್ತಯ್ಯಪ್ಪ ತಮ್ಮ, ಸಮಾಧಾನ ಮಾಡ್ಕೊ. ಅಲ್ಲ, ನೀ ಹೆಂಗ ನನ್ನ ಮಗ ಆಗಕ್ಕಾಗತ್ತಪ್ಪ? ನನ್ನ ಮಕ್ಳು ಇಬ್ರುಗ ಇಲ್ಲೇ ಈಗ ಇನ್ನೇ ಈಗ ಮಣಗಿಸಿನಿ, ನೀ ಹೆಂಗ ನನ್ನ ಮಗ ಆಗಕ್ಕಾಗತ್ತಪ್ಪ?
ಅಯ್ಯೋ ದೇವ್ರೇ, ಕಣ್ಣು ಮುಂದೆ ಜೀವಂತವಾಗಿ ನಿನ್ನ ಮಗ ನಾನು ಇಲ್ಲೇ ಮುಂದೆ ನಿಂತರು ಆ ಕಟ್ಟಿಗೆ ಗೊಂಬಿಗೆ ಮಗ ಅಂತೀಯಲ್ ಬೇ ಯವ್ವ. ಯವ್ವ ಯವ್ವ ಬೇ, ನಾನ ನಿನ್ನ ಮಗ ಬೇ, ಮಲ್ಲಪ್ಪ ಬೇ.
ಸಮಾಧಾನ ಮಾಡ್ಕೊಳಪ್ಪ,
ಸಮಾಧಾನ ಮಾಡ್ಕೊಳ್ರಿ ಸರ್. ಅವ್ರಿಗೆ ಈ ಜಗತ್ತಿಂದು ಆಗು ಹೋಗುಗಳು ಏನೂ ಗೊತ್ತಾಗಲ್ಲ. ಅವ್ರಿಗೆ ಪ್ರಪಂಚ ಅಂದ್ರ ಅವೆರಡು ಕಟ್ಟಿಗೆ ಗೊಂಬಿನ ಅವ್ರ ಮಕ್ಳು ಅಂತ ತಿಳ್ಕೊಂಡಾರ. ಅವ್ರಿಗೆ ಏನೂ ಅರ್ಥ ಆಗಂಗಿಲ್ಲ.
paaru, ನಮ್ಮವ್ವ ನನ್ನ ಕೂಡ ಮಾತಾಡವಳ್ಳು. ನಾ ಎಂಥ ಪಾಪ ಎಲ್ಲ paaru, ಹೆತ್ತ ತಾಯಿನ ನಂಬಲಿಲ್ಲ paaru ನಾನು. ಇಂಥ ಪಾಪಿ ಮಕ್ಳು ಇರ್ಬೇಕಾ ಈ ಭೂಮಿ ಮೇಲೆ ಇರ್ಬೇಕಾ?
ಸಮಾಧಾನ ಮಾಡ್ಕೊಳ್ರಿ ಸರ್.
ಏನ್ ಮಾಡಕ್ ಆಗಂಗಿಲ್ರಿ, ಸಮಯ ಸಂದರ್ಭ ಹಂಗತಿ ಮಾಡಿಸ್ತತಿ. ಸಮಾಧಾನ ಮಾಡ್ಕೊಳ್ರಿ.
ಎಲ್ಲಿಂದ ಸಮಾಧಾನ ಮಾಡ್ಕೊಳ್ರಿ? ನನ್ನ ಕಣ್ಣಿಗೆ ಪರಿ ಬಂದಿದ್ದು ನಮ್ಮ ತಾಯಿ ಮ್ಯಾಗ ನಾನು ವಿಷ ಖಾರಿಬಿಟ್ಟೆ. ಆದ್ರೆ ಇವತ್ತು ನನ್ನ ಕಣ್ಣು ತರಿಸಿದ್ಲು paaru. paaru, ಅಲ್ಲ, ನೀನು ಇಷ್ಟು ದಿನ ನನ್ನ ಮುಂದೆ ಈ ವಿಷಯನ ಯಾಕೆ ಮುಚ್ಚಿಟ್ಟಿ? ಹಾಂ ಹೇಳು, ಯಾಕೆ ಮುಚ್ಚಿಟ್ಟಿ?
ನಿಮ್ಗೆ ಹಂಗ ಹೇಳಿದ್ರೆ ಸಿಟ್ಟು ಬರ್ತಿತ್ತಾ ರೀ ಸರ್? ಒಂದು ಸಮಯ ಬರಲಿ ಅಂತೇಳಿ ಕಾಯಕತ್ತಿದ್ದೆ ನಾನು. ಆ ದೇವರು ನಮ್ಮಿಬ್ರಿಗೂ ಒಂದು ಸಮಯನ ಕೂಡಿಸ್ಕೊಟ್ಟ. ಅದಕ್ಕೆ ನಾನು ನಿಮ್ಮ ಮುಂದೆ ಇವತ್ತು ಈ ವಿಷಯ ಹೇಳ್ಬೇಕಾತು. ಕರ್ಕೊಂಬಂದಿನ ನಾನು ನಿಮ್ಗೆ ಅನ್ಬೇಕಂತ ಮಾಡಿದ್ದೆ, ಬೇಡ ಅಂತೇಳಿ ಸುಮ್ಮನೆ ಆದೆ ನಾನು. ನಿಮ್ಗೆ ಸತ್ಯ ಯಾವುದು ಸುಳ್ಳು ಯಾವುದು ಅಂತೇಳಿ ಅದನ್ನ ಅರ್ಥ ಮಾಡಿಸ್ಬೇಕಿತ್ತು. ಆದ್ರೆ ನೋಡ್ರಿ, ಆ ದೇವರು ನಮ್ಮಿಬ್ರಿಗೂ ಸಮಯನ ಒದಗಿಸ್ಕೊಟ್ಟ. ಅವತ್ತು ಆ ಮುದುಕಿಯರ್ ಹಂಗೆ ಕುತ್ಕೊಂಡು ಮಾತಾಡ್ಲಿಲ್ಲ ಅಂದ್ರೆ ಇವತ್ತಿನ ದಿನ ನಾನು ಹೇಳಿದ್ದು ನಿಮ್ಗೆ ಅರ್ಥನ ಆಗ್ತಿರ್ಲಿಲ್ಲ.
ಹೌದು paaru, ಹೌದು. ನಮ್ಮವನ ಈ ಸ್ಥಿತಿ ನೋಡಕ್ಕೆ ನನ್ನ ಕೈಲಿ ಆಗವಲ್ದು.
ನಮ್ಮವ್ವ ಮೊದ್ಲೇಕಿನ ಗತಿ ಆಗ್ಬೇಕು.
ತಮ್ಮ, ಸಮಾಧಾನ ಮಾಡ್ಕೊಯಪ್ಪ. ಎಲ್ಲ ಸುದ್ದಾಗತ್ತ, ಸಮಾಧಾನ ಮಾಡ್ಕೊ. ನಿಮ್ಮ ಅವನ ಮ್ಯಾಗ ನಿನಗೇನು ಸಿಟ್ಟಿತ್ತಿಲ್ಲ, ಅದು ಕಡಿಮೆ ಆತಲ್ಲ, ಸಾಕು.
ನಾನು ನನ್ನ ಪರಿಚಿತ ಡಾಕ್ಟರ್ನ ಕರ್ಕೊಂಬಂದು ಚೆಕಪ್ ಮಾಡ್ಸೀನಿ. ಅವ್ರು ಏನಂತಾರಂದ್ರ ವಾಸಿ ಆಗುತ್ತ, ಆದ್ರ ನೀವು ನಿಮ್ಮ ಊರಿಗೆ ಕರ್ಕೊಂಡು ಹೋಗ್ರಿ ಅವ್ರನ್ನ. ಅಂದ್ರ ಹಳೆ ಜಾಗದಾಗೆಲ್ಲ ಅಡ್ಡಾಡಿಸಿದ್ರ ಅವರಿಗೆಲ್ಲ ನೆನಪು ಹೊಳ್ಳಿ ಬರ್ತತಿ ಅಂತೇಳಿ ಡಾಕ್ಟರ್ ಅಂದಾರ. ನೀವು ಅಲ್ಲಿ ಕರ್ಕೊಂಡು ಹೋದ್ರ ಆದಷ್ಟು ಲಘು ಅವ್ರಿಗೆ ಹಳೆ ನೆನಪು ಬರ್ತೈತಿ.
ಇಲ್ಲ, ಇವತ್ತ ನಾನು ನಮ್ಮ ಅವನ್ನ ಕರ್ಕೊಂಡು ಹೋಗ್ತೇನೆ. ನಾ ಅರ್ಥ ಮಾಡ್ಕೊಲಿಲ್ಲ. ನಿಮ್ಗೆ ಎಷ್ಟು ಧನ್ಯವಾದ ಹೇಳಿದ್ರು ಸಾಕಾಗಂಗಿಲ್ಲ.
ನೋಡಪ್ಪ, ಇದ್ರಾಗ ಧನ್ಯವಾದ ಹೇಳೋದು ಏನೈತಿ? ಅಲ್ಲ, ಮನುಷ್ಯಾಗ ಮನುಷ್ಯಾಗ ಆಗ್ಬೇಕಲ್ಲಪ್ಪ, ಹೌದಿಲ್ಲ? ಇದು ಎಲ್ಲ ನಾವು ಮಾಡೋದಲ್ಲ, ಆ ದೇವ್ರು ಯಾರ್ಯಾರ ಕೈಲಿಂದ ಏನೇನ್ ಮಾಡ್ಸಕತ್ತಾನೋ ಆ ದೇವ್ರಿಗೆ ಗೊತ್ತು. ಆ ದೈವ ಲೀಲೆಪ್ಪ ಅದು.
ಸಮಾಧಾನ ಮಾಡ್ಕೋತಮ್ಮ. ನೋಡು, ಆಕಿನ ಊರಿಗೆ ಕರ್ಕೊಂಡು ಹೋಗ್ರಿ. ನಿಮ್ಮ ಅವನ್ನ ಕರ್ಕೊಂಡು ಹೋಗಿ ಆಕೆ ಇರೋ ಜಾಗ ಅದು ಎಲ್ಲ ನೀವು ಅಡ್ಡಾಡಿ ತೋರಿಸ್ರಿ. ಆಕಿ ಮೊದ್ಲೇಕ್ ನಂಗೆ ಆಕಾಳ ನಿಮ್ಮವ್ವ. ನೋಡಪ್ಪ, ಜೀವನದ ಭಾಳ ಕಷ್ಟಪಟ್ಟಾಳ. ಇನ್ನು ಮುಂದರ ಸುಖವಾಗಿರ್ಲಿಕ್ಕೆ.
ಲಕ್ಷ್ಮಿ, ನೀನು ಬಂದ್ಯಾ? ನೋಡ್ಲೆ, ನಮ್ಮವ್ವನ್ ನೋಡ್ಲೆ. ನಾನು ಅದಕ್ಕೋಸ್ಕರ ಬಂದೆ ನಾ ಊರಿಗೆ. ನಿನ್ನ ಮುಂದೆ ಸುಳ್ಳು ಹೇಳಿದ್ ನಾನು, ನೀನು ಸಿಟ್ಟು ಮಾಡ್ಕೊಂತಿ ಅಂತೇಳಿ. ನನಗೆ ವೈನಿ ನಿಂದ್ರಬೇಡ್ರಿ, ಅರ್ಜೆಂಟಾಗಿ ಬರ್ರಿ ಅಂತ ಹೇಳಿದ್ರು. ನಾನು ಬಂದಿಂದ ಇವರ ನಿಮ್ಮ ತಾಯಿ ಅಂತ ತೋರಿಸಿದ್ರು. ನನಗೂ ಇಷ್ಟ ಸಂಕಟ ಆತು, ಅವ್ನು ನೋಡಿ ಭಾಳ ಸಂಕಟ ಆತು. ಅಂದ್ರೆ ನಿನಗೂ ಎಲ್ಲ ಗೊತ್ತೈತಿ ವಿಷಯ? ಹ್ಞೂ, ವೈನಿ ಅತ್ತಿ ಎಲ್ಲ ಹೇಳಿದ್ರು ನನಗೆ, ಹಿಂಗೆ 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 ಅಂತೇಳಿ. ನಿನ್ನ ಮುಂದೆ ಹೇಳಬೇಡನು ಅಂತಂದರು. ನಾನು ಮನೆಗೆ ಕರ್ಕೊಂಡು ಬರ್ತೀನಿ ಅಂತಂದೆ, ಅತ್ತಿಗೆ ಬ್ಯಾಡ ಅಂದ್ರು. ನಮ್ಮನ್ನು ಒಂದು ಮಾಡಿದ್ದು ಬೇರೆ ಯಾರೂ ಅಲ್ಲ, ವೈನಿ ಮತ್ತು ಅತ್ತಿ. paaru, ನಿನಗೆಷ್ಟು thanks ಹೇಳಿದ್ರು ಸಾಕಾಗಂಗಿಲ್ಲ paaru.
ಯಾಕ್ರಿ ಸರ್, thanks ಹೇಳಿ ನನ್ನ ನಿಮ್ಮಿಂದ ದೂರ ಮಾಡ್ಬೇಕಂತ ಮಾಡಿರೇನಿ ಹೆಂಗೆ? ಅದ್ರಾಗಿನ thanks ಪಾಂಕ್ಸಪ್ಪ. ಮನ್ಷ್ಯಾಗ ಮನ್ಷ್ಯಾಗ ಆಗ್ಲಾರ್ದ ಮರ ಆಗಕ್ಕಾಗತ್ತನ? ಸಮಾಧಾನ ಮಾಡ್ಕೊಯಪ್ಪ. ಈಗರ ನೀ ಮಾಡಿದ್ದ ತಪ್ಪು ನಿನಗೆ ಗೊತ್ತಾತಲ್ಲ, ಸಾಕು. ಇನ್ನರ ನಿಮ್ಮ ತಾಯಿನ ಚಂದಾಗಿಟ್ಕೋರಿ.
ಲಕ್ಷ್ಮಣ, ಅವನ್ನ ಈ ಸ್ಥಿತಿಗೆ ನಾನು ಒಂದು ರೀತಿ ಕಾರಣನ. ನಮ್ಮವ್ವ ನೋಡು, ನಮ್ಮಿಬ್ಬರನ್ನು ಎಷ್ಟು ಇಷ್ಟಪಡ್ತಾಳೆ. ಅದನ್ನು ಅವನ ಪ್ರೀತಿನ ನಾನು ಅರ್ಥನ ಮಾಡ್ಕೊಲಿಲ್ಲ. ಯಾರೋ ಮೂರನೇದವ್ರು ಹೇಳಿದನ್ನು ಕೇಳಿದ್ನೆ ಹೊರತಾಗಿ ಅವನ್ನ ನಾನು ಅರ್ಥನ ಮಾಡ್ಕೊಲಿಲ್ಲ. ಅಪ್ಪ ನನಗೆ ಸತ್ಯ ಗೊತ್ತಾದ ಮೇಲೆ ಹೇಳಿದ್ರು ಅರ್ಥ ಮಾಡ್ಕೊಲಿಲ್ಲ ನಾನು. ಹೋಲ್ ಬಿಡಣ್ಣ, ಆಗಿದ್ದಾಗಿ ಹೋಗೈತಿ. ಈಗ ಮುಂದೆ ಏನು ಮಾಡ್ಬೇಕು ಅನ್ನೋದನ್ನ ಯೋಚನೆ ಮಾಡೋಣ. ಇನ್ನೇನೈತಿ, ಅವನ್ನ ಮೊದಲಿನ ಗತೆ ಮಾಡ್ಬೇಕು.
ರೇಣವ, ಹೆಂಗದಿ? ಆರಾಮದಿ ಇಲ್ಲ? ನಿಮ್ಮ ಅತ್ತೆ ಹೆಂಗೆ ನೋಡ್ಕೊಂತ?
ಆಕೇನೋ ತಂದು ಏನು ಕೇಳ್ತಿ ಬಿಡವ ಅವತ್ರದ್ದು. ಅವು ಹಾಗೆ ನನ್ನೇನು ಹೊಳ್ ನೋಡಂಗಿಲ್ಲ, ನಾನು ಮಾಡ್ಕೊಂಡು ತಿಂತೀನಿ. ಒಂದ್ಸತಿ ಅಮ್ಮ ಮಾಡ್ಕೊಡ್ತಾಳ, ಇವ್ರು ಯಾರು ತಂದು ಕೊಡ್ಲಿಕ್ಕಂದ್ರೆ ಮಾಮ ತಂದು ಕೊಡ್ತಾನ, ನನಗೆ ಬೇಕಾದಿದ್ದೆಲ್ಲ ತಂದು ಕೊಡ್ತಾನ.
ಚಲೋ ಆತ್ ಬಿಡವ, ಇನ್ನೊಂದು 2 ತಿಂಗಳು ಹೆಂಗಾರ ಪತ್ತ ತೆಗಿ, ಅತ್ತಾಗ ಕರ್ಕೊಂಡು ಹೋಗ್ಬಿಡ್ತೀನಂತ. ಸ್ವರ್ಗ್ಯವ ಯಾಕ?
ಇನ್ನೇನು ಮಾಡೋದವ, ನಾ ಮಾಡಿದ್ದು ತಪ್ಪಿಗೆ ನಾನು ಈಗ ಶಿಕ್ಷೆ ಅನುಭವಿಸಕತ್ತೀನಿ. ನಾ ಚಂದಗಿದ್ನಿ ಅಂದ್ರೆ ಹಿಂಗ್ಯಾಕಾಕಿತ್ತು ಬೇಯವ್ವ.
ಯವ್ವ, ಈ ಮನೆಯನ್ನ ಮಂದಿ ಸುದ್ದಿಲ್ಲ. ಹಾಂ, ಒಂದಿಟ್ಟು ಹುಷಾರಿಂದ ಇರು. ನಿಮ್ಮ ಅತ್ತದಾಳಿಲ್ಲವ ಒಂದ ನೀರ ಮುಣಗಕ್ಕಿಲ್ಲ. ಆಕಿ ಬೆನ್ನ ಹೊಟ್ಕು ಹೊಟ್ಯಾಗ ಪರಕ್ಕಳ ಅಂತ ಬೆರಿಕೆದಾಳ ಆಕಿ.
ನನಗೆಲ್ಲ ಗೊತ್ತೈತೆ. ಮೊನ್ನೆ ಇವ್ರನ್ನ ರೆಡ್ ಹ್ಯಾಂಡಾಗೆ ಮಾಮನ ಎದುರಿಗೆ ಇವ್ರು ಮಾಡಿದ ಒಟ್ಟು ಕಿಚಿಬಿ ತೋರ್ಸಿನಿ. ಮೊನ್ನೆ ನನಗೆ ಹಾಲಾಗ ವಿಷ ಹಾಕಿ ಸಾಯಿ ಹೊಡಿಬೇಕಂತ ಬಂದಿದ್ದರು ನೋಡ್ಬಿ.
ಬ್ಯಾಡವ ಯವ್ವ, ಇಂಥ ಕಟ್ಕರ್ ಕೈಯಾಗ ನನ್ನ ಮಗಳನ್ನ ನಾ ಇಡಂಗಿನೂ ಇಲ್ಲ. ನಡಿ, ಇವತ್ತು ನಾನು ಕರ್ಕೊಂಡು ಹೋಗ್ತೀನಿ ನಡಿ. ಅಲ್ಲನ ನಮ್ಮ ಕೂಡ ಒಂದು ರೊಟ್ಟಿ ನೀನು ತಿನ್ನಕಂತೆ. ನೀನು ಹುಟ್ಟಿದ ಕೂಸು ನನಗೇನೆ ಬ್ಯಾಸರ ಆಗಂಗಿಲ್ಲವ. ಏ ಹೆಂಗಾರ ಮಾಡಿ ಅಲ್ಲಿ ನೀನು ಕೂಸಿನ ಜಪಾನ ಮಾಡ್ತೀವ. ಇಂಥರ್ ಜೊತೆ ಬ್ಯಾಡ ಬೇಡ ಅಂದ್ರೆ ನಾವು ನಡಿ ಹೋಗುನು.
ಇಲ್ಲ ಬೇ, ಹೆದ್ರಾಕ್ ಹೋಗ್ಬೇಡ. ಈಗ ನೋಡು, ನಾ ಬಿಟ್ಟು ಬಂದೆ ಅಂದ್ರೆ ಗಂಡು ಬಿಟ್ಟಾಕಿ ಅಂತೇಳಿ ಎಲ್ಲರೂ ನನಗೆ ಬಟ್ಟೆ ಮಾಡಿ ತೋರಿಸ್ತಾರ. ನಾಳೆ ಇದ ದಿನ ಇದ ಕಾಲ ಇರಂಗಿಲ್ಲ. ನನ್ನ ಮಾಡಿದ ತಪ್ಪಿಗೆ ನಾ ಶಿಕ್ಷೆ ಅನುಭವಿಸಬೇಕು. ಇದೊಂಥರ ನನ್ನ ಶಿಕ್ಷೆ. ಆದ್ರ ಅವಂಗ ಮಾತ್ರ ಪಾಠ ಕಲಿಸ್ಲಾರ್ದ ನಾ ಹಂಗ ಬರಂಗಿನೇ ಇಲ್ಲ. ನನ್ನ ಗಂಡ ಅನ್ನಿಸ್ಕೊಂಡು ಅವಂಗ ಪಾಠ ಕಲಿಸೇ ಕಲಿಸ್ತೀನಿ ನಾನು.
ಒಲೆವ ಯವ್ವ, ಇದ ದಿನ ಇದ ಕಾಲಿರಂಗಿಲ್ಲವ. ಏನಾರ ಹೆಚ್ಚು ಕಡಿಮೆ ಆತಂದ್ರೆ ಯಾರವ ಐ ಅಂದ್ರು ಬರಂಗಿಲ್ಲ, ಅಪ್ಪ ಅಂದ್ರು ಬರಂಗಿಲ್ಲ. ಮೈ ಎಲ್ಲ ಕಣ್ಣಾಗಿರ್ಬೇಕು ನೋಡು.
ಇಲ್ಲ, ನಾನು ಹಂಗೆ ಇರ್ತೀನಿ. ಆದ್ರೂ ಈ ಮನೆಯ ಮಂದಿನ ಒಂಥರ ಅದ್ರವ ಯವ್ವ. ಅವ ದೊಡ್ಡ ಮಾವ ಬೇವ, ಎಷ್ಟು ಲೋಪರ್ ಅದ ನೋಡ್ಬಿ. ನನ್ ಹಿಡ್ಕೊಳಕ್ ಬಂದ ನೋಡ್ಬಿ, ಊರ್ ಲೋಪರ್.
ಹಾ, ಹವಾಲ್ದಾರ ಕಾಲ್ಬರ್ ತಗೋಬೇಕಿಲ್ಲ ಅವಂಗ.
ಕಾಲ್ ಮಾರಿ ತಗೊಂಡಿದ್ವು ಆತ ಶಿಸ್ತ ಜಡಿಸ್ ಕಳ್ಸೀನಿ. ಇನ್ನೊಮ್ಮೆ ನನ್ನ ಏನಾರ ಕೆಟ್ಟ ದೃಷ್ಟಿಯಿಂದ ನೋಡಿದೆ ಅಂದ್ರೆ ನಿನ್ನ ಕಣ್ ಕಿತ್ ಕೈಯಾಗ ಕೊಡ್ತೀನಿ ಅಂತ ಹೇಳಿ ನಾನು. ಅವ್ನ್ ತಪ್ಪಲ್ವೇ, ಮೊದ್ಲೇಕ ನನ್ನ ಗಂಡನ ತಪ್ಪು. ನನ್ನ ಗಂಡ ನನ್ನ ಚಂದಾಗಿ ಇಟ್ಕೊಂಡಿದ್ರ ಅವ ಯಾಕೆ ನನ್ನ ಮ್ಯಾಗ ಕಣ್ ಹಾಕಿದ್ದ?
ಮನಿ ಬರ್ಲಿ ತಡಿ, ಕಾಲ್ಮರ್ ತಗೊಂತೀನಿ. ಹಲಕಟ್ಟ ಬಾಡಿ ಅಂತಂದು ನಡಮನೆಗೆ ಇಟ್ರಂತ. ಎಂತ ಹೊಲಸು ಬುದ್ಧಿ ಅದಾವ ನೋಡಿ ಇದ್ರ ಹತ್ರ.
ಅಯ್ಯ, ನೀ ಯಾಕೆ ತಗೊಳೋದು ಬೇಕು? ಅಮ್ಮನ ತಗೊಂತಾಳ ತಡಿ. ಮನಿ ಬರೋದಟ್ಟ ದಾರಿ ಕಾಯಕತ್ತಾಳ. ಈಗ ಮನಿ ಬಂದ್ರೆ ನೋಡಕಂತೆ ಅವಂದು ಹರಿದ್ ಹರಿ ಪಲ್ಯ ಮಾಡ್ತಾ.
ರೇಣವ, ಇವನ ಸರ್ ರೊಕ್ಕ ಇಟ್ಕೋ, ಎದಕ್ಕರ ಖರ್ಚಿಗೆ ಬರ್ತಾವ. ಆಯವ, ನನ್ನ ಹತ್ರನೂ ಭಾಳ ಇದ್ದಿದ್ದಿಲ್ಲ. ಭಾಳೆ ನಿಮ್ಮ ಅಪ್ಪಾಜಿ ಬರೋ ಮುಂದಾಗ ರೇಣವ್ ರೊಕ್ಕ ಕೊಟ್ಟು ಬಾ ಅಂತ ಕೊಟ್ಟಾರ ತಗೋ.
ಬೇಡ, ನನಗೇನ ಇಲ್ಲೇನು ತೊಂದರೆ ಇಲ್ಲ. ಮಾಮ ಅದನಲ್ಲ, ನನಗೆಲ್ಲ ತಂದು ಕೊಡ್ತಾನ, ಬೇಡ.
ನಿನಗ ತಿಳಿಯಾಕಿಲ್ಲ, ತಗೋ ರೊಕ್ಕನ. ಎದಕ್ಕರ ಬರ್ತಾವು ತಗೋದು, ಚಂದ ತೆಗೆದಿಟ್ಕೋ. ಯವ್ವ, ಈ ಮನೆಯನ್ನಾರು ಬಾ ಬಿಡಿಕಿದಾರ. ಹ್ಞೂ, ಅವ ನಿನ್ನ ಗಂಡ ಕಡಿಕ ಇವನ್ ತುಡು ಮಾಡಿ ಇಟ್ಕೊಂಡ್ರೆ ಇಟ್ಕೊಂಡ್ ಅವ್ನು ಗೊತ್ತಿಲ್ಲಾರ್ದಂಗೆ ಇಟ್ಕೋ. ಆಯವ್ವ.
ಇವತ್ತ ಮೂರನೇದವಂಗ ಹೆಣ್ಣು ನೋಡಕ್ ಹೋಗ್ಯಾರ. ಎಲ್ಲಿ ಲಗ್ನನ ಮಾಡ್ಕೊಂಬರ್ತಾರ ಗೊತ್ತಿಲ್ಲ.
ಯಾರ್ದು ಯಾರ್ದಾರ ಲಗ್ನ ಮಾಡಲಿ, ಯಾರು ಯಾರು ಏನಾರ ಯಾಕೆ ಹಾಳು ಬಾಯಿ ಬೀಳಲ್ರಕವ. ನೀ ಚಂದಾಗಿದ್ರೆ ಸಾಕು. ಯಾರ್ದು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ ನೀನು. ಹೊಟ್ಟೆ ತುಂಬ ಉಣ್ಣು, ಕಣ್ ತುಂಬ ನಿದ್ದೆ ಮಾಡು. ಹಾಂ, ಇನ್ನೊಂದು 2 ತಿಂಗಳ ಹೆಂಗಾರ ಇರು. ಇನ್ನು 2 ತಿಂಗಳಾಗಿಂದ ಬಡ ಬಡ ಕಳ್ಕುಬ್ಸ ಮಾಡ್ಕೊಂಡು ಕರ್ಕೊಂಡು ಹೋಗ್ತೀವಂತ.
ನನಗೆ ಅಪ್ಪಾಜಿ ಜೀವನ ಅನ್ಸಕತ್ತಿತ್ತು, ಬರ್ಬೇಕಿತ್ತು ಅಪ್ಪಾಜಿನೂ.
ನಿಮ್ಮ ಅಪ್ಪಾಜಿ ಅಂಕರು ನಿನ್ನ ಬಗ್ಗೆ ಎಷ್ಟು ಮರಗ್ತಾನ ಗೊತ್ತನ? ಹಾಂ, ನಿನ್ನ ಅಂಕರು ಈ ಹಿಂಗತಿ ಆಗಿದ್ದಕ್ಕೆ ನಾನಾ ಕಾರಣ ಅಂತೆ ದಿನ ಬೈತಿರ್ತಾನೆ ನನ್ನ. ಅದು ಅವ್ರು ಅನ್ನೋದ್ರಾಗೂ ತಪ್ಪಿಲ್ಲ ಬಿಡಿಯವ, ನಾನಾ ನಿನ್ನ ಚಂದಾಗ ಬೆಳೆಸಲಿಲ್ಲ, ಇಲ್ಲಾಂದ್ರೆ ಇವತ್ತಿನ ದಿನ ನಿನ್ನ ಪರಿಸ್ಥಿತಿ ಹಿಂಗತಿ ಇರ್ತಿರ್ಲಿಲ್ಲ.
ಇಲ್ಲಿ ಬಿಡು, ನನಗೂ ಇಂಥದ್ದೊಂದು ಕಷ್ಟ ಬರ್ಲಿಕ್ಕಂದ್ರೆ ನನಗೂ ಬುದ್ಧಿ ಬರ್ತಿದ್ದಿಲ್ಲ. ಇದು ನನಗೆ ಆಗ್ಬೇಕಾದಿದ್ದ, ನಾ ಮಾಡಿದ ತಪ್ಪಿಗೆ ನಾ ಅನುಭವಿಸಕತ್ತೀನಿ ಅಷ್ಟೆ. ನೀ ಅಳಕ್ ಹೋಗ್ಬೇಡ, ನೀವು ಆರಾಮಾಗಿರ್ರಿ, ನನಗೇನೂ ಆಗಂಗಿಲ್ಲ.
ಅವು ಕೊಬ್ಬರಿ ಉಂಡೆ ಅದಾವಲ್ಲ, ಅವನ್ನ ತೆಗೆದಿಟ್ಕೊ ಟಿಜರ್ಯಾಗ. ಹಾಂ, ದಿನ ಒಂದೊಂದು ತಿನ್ನು. ಇವು ಖಾಲಿ ಆಗೋರೊಳಗೆ ನಿಮ್ಮ ಅಪ್ಪಾಜಿನಾರ ಇಲ್ಲಾಂದ್ರೆ ಇನ್ನೊಂದ್ಸತಿ ಅಮ್ಮ ನಿನ್ನ ನೋಡಕ್ಕೆ ಬರ್ತೀನಿ ಅಂದಾಳ, ಅಮ್ಮನ ಕೈಯಾಗ ಕೊಟ್ಟು ಕಳಿಸ್ತೀನಿ. ಆಯವ ನೋಡಿಲ್ಲ, ಚಂದ ತಿನ್ಬೇಕು. ಆ ದ್ರಾಕ್ಷಿ ಗೋಡಂಬಿ ಅವನೊಟ್ಟು ತೆಗೆದಿಟ್ಕೊ. ನೋಡಿಲ್ಲಿ ಟಿಸರಿ ಕಿರಿ ಕೈನ ನಿನ್ನ ಕಡೆನೇ ಇಟ್ಕೊ. ಇಲ್ಲ ಅಂದ್ರನ ನಿಮ್ಮ ಅತ್ತೆ ಒಟ್ಟು ಚೆಕ್ ಮಾಡಿ ಒಟ್ಟು ತಿಂದು ಗುಳಂ ಗಟಕ್ ಮಾಡ್ತಾ ಒಟ್ಟು ರೊಕ್ಕ ಪಕ್ಕ ತಕೊಂಡ್ ಹಾಕಿದಾಳ. ಆಯವ
ಹ್ಞೂ ಆಯ್ತಾ.
ಬರೋಣ ಅವ್ರೇನಕ್ಕ?
ಹ್ಞೂ ದೊಡ್ಡವ.
ಆರಾಮಾಗಿರು. ಯಾರು ಏನಾರ ಅಂದ್ರಂದ್ರ ಫೋನ್ ಹಚ್ಚು ನಮಗೆ. ಹಾಂ, ನಿಮ್ಮಪ್ಪ ನಿಮ್ಮ ದೊಡ್ಡಪ್ಪ ಒಟ್ರು ಕೂಡ ಬರ್ತೀವು. ಆ ಉಂಡಿ ಪಂಡಿ ತೆಗೆದಿಟ್ಕೊಂತೀನಿ ನೀವು ಅವನ್ನ. ಹಾಂ, ನಿನಗೇನಾರ ಕಮ್ಮ ಆತಂದ್ರ ಫೋನ್ ಹಚ್ಚು. ನಿಮ್ಮ ಅಪ್ಪಾಜಿನಾರ ಇಲ್ಲ ಅಂದ್ರೆ ನಿಮ್ಮ ದೊಡ್ಡಪ್ಪನಾರ ಒಟ್ಟು ಯಾರ ಮನ್ಯಾಗ ಖಾಲಿ ಇರ್ತೀವು ಅವ್ರು ಬಂದು ಕೊಟ್ಟು ಹೋಕ್ಕಿವಂತ. ಹಾಂ, ನಿನ್ನ ಆರೋಗ್ಯ ಚಂದ ನೋಡ್ಕೊರುವ ನೀನು. ಏ ಅಕ್ಕ, ವಿಷ ಹಾಕಿದ್ಲಂತ ನೋಡಿ ಹಾಲಾಗ ವೇಣಿ ಅವ ಹಲಕಟ ಬಾಡೆ ಅವನ ಸಗಣಿ ತಿನ್ನೋರ ಬಾಡೆ ಅವ ನಾವೇ ಹಿಂಗತಿ ಮಾಡಿದ್ರಂತ ನೋಡ ಅಕ್ಕ. ಅವು ಹೇಳಿದ್ಲವ ಆವಾಗ. ಹಾಂ, ಎಂಥ ಕಟಕರದಲ್ಲಿ ಸರೋಜಿಯವರು ಬೇಡವ, ಏನು ಮಾಡೋಕ್ಕೂ ಹೇಸಿಲ್ಲ ನೋಡು. ರೇಣವ, ಹುಷಾರಿಂದ ಇರ್ಬೇಕು ನೋಡಿ ನೀನು, ಮೈಯೆಲ್ಲ ಕಣ್ಣಾಗಿರ್ಬೇಕು. ಹೆದರಕ್ ಹೋಗ್ಬೇಡ ನೀನು, ಹೆದರಿದಿ ಕೆಟ್ಟಿ ನೋಡು, ಅವ್ರ ಒಟ್ಟ ಹೆದರಕ್ ಹೋಗ್ಬೇಡ ನೀನು.
ಆಯ್ತಾ ದೊಡ್ಡವ.
ಹ್ಞೂ, ಆರಾಮಾಗಿರ ನನ್ನ ಮಗಳು. ಹಂಗೇನಾರ ಬೇಕಂತಂದ್ರ ತರಿಸ್ಕೊಂತೀನಿ. ಹಾಂ, ಇಲ್ಲಾಂದ್ರೆ ನೀನು ಅಡ್ಡಾಡ್ಕೊಂತ ಹೋಗಿ ಅಮ್ಮನ ಕರ್ಕೊಂಡು ಹೋಗು. ಕರ್ಕೊಂಡು ಹೋಗಿ ಏನಾರ ಬೇಕಂತಂದ್ರ ತಿಂದು ಬಾ. ಹಾಂ, ಮತ್ತು ಹಂಗೇನಾರ ರೊಕ್ಕದ ತೊಂದರೆ ಆತಂದ್ರ ಫೋನ್ ಹಚ್ಚು, ಅಪ್ಪಾಜಿ ನಿನ್ನ ಅಕೌಂಟಿಗೆ ಹಾಕಾರ.
ಹ್ಞೂ ಆಯ್ತಾ.
ಇನ್ನೊಂದು 2 ತಿಂಗಳು ಹೆಂಗಾರ ಮಾಡಿ ಚಂದಾಗೆ ಇರಿಯವ್ವ. ಇನ್ನೊಂದು 2 ತಿಂಗಳಾಗಿಂದ ಕರ್ಕೊಂಡು ಹೋಗ್ತೀವಂತ. ಹಾಂ, ನೋಡ್ತಂಗಿ, ಹುಷಾರಾಗಿರ್ಬೇಕು. ಅವ್ವ ಮಕ್ಕೊಂದಲ್ಲಿನ ತೆಲುಗುಂಬ ಒತ್ತು ಮಂದಿ ಐತಿವ, ಹುಷಾರಿಂದ ಇರು ನೀನು. ಹಾಂ, ನೀ ಮಕ್ಕೊಂಡ ಮುಂದಾಗ ಅಮ್ಮನ ಕರ್ಕೊಂಡು ಮಕ್ಕೋ ಮಗಲ್ದಾಗ.
ಹ್ಞೂ ಆಯ್ತಾ.